Hi friends, welcome to my channel U S Creation. ಇವಾಗ ನಾನಿಲ್ಲಿ ಸಿಂಪಲ್ಲಾಗಿ ಒಂದು krosha design ಮಾಡ್ತಾಯಿದ್ದೀನಿ. ಅದಕ್ಕೆ ಏಳು ಎಳೆ ದಾರ ತಗೊಂಡಿದ್ದೀನಿ, ಸ್ವಲ್ಪ ದಪ್ಪ ಬರಲಿ ಅಂತ, ಮತ್ತು ಟೆನ್ ನಂಬರ್ ನಿಡಲ್ ತಗೊಂಡಿದ್ದೀನಿ. ಇಲ್ಲಿ ನಾನಿಲ್ಲಿ ಸ್ವಲ್ಪ ಡಿಸೈನ್ ತಿಕ್ಕಾಗಿ ಬರಲಿ ಅಂತ ಏಳು ಎಳೆ ತಗೊಂಡಿದ್ದೀನಿ. ಇವಾಗ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಸ್ಟಾರ್ಟಿಂಗು ಎರಡು ಸರಿ ಲಾಕ್ ಮಾಡ್ಕೊತಾ ಇದ್ದೀನಿ. One time, two time lock ಮಾಡ್ಕೊತಾ ಇದ್ದೀನಿ. ಈ ಥರ ಲಾಕ್ ಮಾಡಿಕೊಂಡು ನಾನು ಫಸ್ಟು ಫೈವ್ ಚೈನ್ ಹಾಕ್ಕೊತಾ ಇದ್ದೀನಿ. ಫೈವ್ ಚೈನ್ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೊತೀನಿ. ಲಾಕ್ ಮಾಡಿಕೊಂಡು ಸ್ವಲ್ಪ ದೊಡ್ಡ ಬೀಡ್ಸ್ ಉಪಯೋಗಿಸ್ತಾ ಇದ್ದೀನಿ, ರೌಂಡ್ ಬೀಡ್ಸು. ಸ್ವಲ್ಪ ದಾರನ ಮೇಲೆ ಎತ್ತಿ ಬೀಡ್ಸ್ ಹಾಕ್ಕೊಂಡು ಲಾ ಬೀಡ್ಸ್ ಲಾಕ್ ಮಾಡಿಕೊಂಡೆ. ಮತ್ತು ಬೀಡ್ಸು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಬೀಡ್ಸ್ ಲಾಕ್ ಮಾಡಿಕೊಂಡೆ. ಈ ಥರ ಬೀಡ್ಸ್ ಲಾಕ್ ಮಾಡಿಕೊಂಡು ಇವಾಗ ಫೈವ್ ಚೈನ್ ಹಾಕ್ಕೊತಾ ಇದ್ದೀನಿ. Two three four five five chain ಹಾಕ್ಕೊಂಡು ಸಾರಿನ ಸ್ವಲ್ಪ ಟರ್ನ್ ಮಾಡ್ಕೊತಾ ಇದ್ದೀನಿ. ಈ ಥರ ಟರ್ನ್ ಮಾಡಿಕೊಂಡು ಅಲ್ಲಿ ನಾನು ಸಿಂಗಲ್ krosha ಹಾಕಿದ್ನಲ್ಲ, ಆ ಸಿಂಗಲ್ ಕ್ರೋಶಗೆ ಒಂದು ಸಿಂಗಲ್ krosha ಹಾಕ್ಕೊತೀನಿ. ಸಿಂಗಲ್ krosha ಹಾಕ್ಕೊಂಡು ಮತ್ತೆ ವಾಪಸ್ ಟರ್ನ್ ಮಾಡ್ಕೊತೀನಿ. ಸೀದಾ ಮಾಡಿಕೊಂಡು ಮತ್ತೆ ಟೂ ಚೈನ್ ಹಾಕ್ಕೊತಾ ಇದ್ದೀನಿ. ಮತ್ತು ಒನ್ ಟೈಮ್ ನಿಡಲ್ ಮೇಲೆ ದಾರ ತಗೊಂಡು ಆ ಫೈವ್ ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಡಬಲ್ krosha ಮಾಡಿಕೊಂಡೆ. ಇವಾಗ ಮತ್ತೆ ನಿಡಲ್ ಮೇಲೆ ದಾರ ತಗೊಂಡು ಅದೇ ಫೈವ್ ಚೈನ್ ಗ್ಯಾಪ್ಗೆ ಹೋಗಿ ದಾರ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಸೊ ಡಬಲ್ krosha ಮಾಡಿಕೊಂಡೆ. ಇದೇ ಥರ ಡಬಲ್ ಕ್ರೋಶನ ಮಾಡ್ಕೊತಾ ಹೋಗ್ಬೇಕು ನಾವು. ಥರ ಡಬಲ್ ಕ್ರೋಶನ ಮಾಡ್ಕೊಂಡು ಹೋಗಬೇಕು. ಆವಾಗ ನಮಗೆ ಒಂದು ಹನ್ನೆರಡರಿಂದ ಹದಿಮೂರು ಡಬಲ್ ಕ್ರೋಶನ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಮಾಡಿಕೊಂಡಾಗ ನಮಗೆ ಒಂದು ಸ್ಲ್ಯಾಂಟಿಂಗ್ ಆರ್ಚ್ ಬರುತ್ತೆ. ಈ ಥರ ಡಬಲ್ ಕ್ರೋಶನ ಮಾಡ್ಕೊತಾ ಹೋಗಬೇಕು. ತುಂಬ ಈಸಿ ಇದೆ ಫ್ರೆಂಡ್ಸ್, ಬಿಗಿನರ್ಸು ಕೂಡ ಈಸಿಯಾಗಿ ಮಾಡ್ಕೋಬೋದು. ತುಂಬ ಈಸಿಯಾಗಿದೆ, ಟ್ರೈ ಮಾಡಿ ಫ್ರೆಂಡ್ಸ್.
ಈ ಥರ ಅದೇ ಫೈವ್ ಚೈನ್ ಗ್ಯಾಪ್ ಒಳಗಡೆ ಹೋಗಿ ಡಬಲ್ ಕ್ರೋಶನ ಮಾಡ್ತಾ ಹೋಗಬೇಕು. ಇವಾಗ ಟೆನ್ ಆಯಿತು. ಮತ್ತು ನಾನಿಲ್ಲಿ ಹದಿಮೂರು ಡಬಲ್ ಕ್ರೋಶನ ಹಾಕ್ತಾಯಿದ್ದೀನಿ. ನೀವು ಹನ್ನೆರಡು ಎಷ್ಟು ಹಿಡಿಸುತ್ತಾ ನೋಡಿ, ಹಂಗೆ ಹನ್ನೆರಡು, ಹದಿಮೂರು, ಹದಿನಾಲ್ಕು ಈ ಥರ ಹಾಕ್ಕೋಬೋದು. ಈ ಥರ ಹಾಕ್ಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿ ಅಲ್ಲಿಗೆ ಲಾಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನೂ ಒಂದು ಸರಿ ಲಾಕ್ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಒಂದೊಂದು ಸರಿ ಸಿಂಗಲ್ krosha ಅಂತೀನಿ, ಮತ್ತು ಒಂದೊಂದು ಸರಿ ಲಾಕ್ ಅಂತೀನಿ. ಇದಕ್ಕೆ ಸಿಂಗಲ್ ಕ್ರೋಶಕ್ಕೆ ಲಾಕ್ ಅಂತಲೂ ಹೇಳ್ತಾರೆ. ಸ್ವಲ್ಪ ದಾರನ ಮೇಲೆ ಮಾಡಿ ಮತ್ತು ಒಂದು ಬೀಡ್ ಹಾಕ್ತಾಯಿದ್ದೀನಿ. ಬೀಡ್ ಲಾಕ್ ಮಾಡಿಕೊಂಡು ಸಾರಿಗೆ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಸಾರಿಗೆ ಲಾಕ್ ಮಾಡ್ಕೋಬೇಕು. ಈ ಥರ ಮಾಡಿಕೊಂಡು ಇವಾಗ ಫೈವ್ ಚೈನ್ ಹಾಕ್ಕೋಬೇಕು. Three four five five chain ಹಾಕ್ಕೊಂಡು ಸಾರಿನ ಸ್ವಲ್ಪ ಅಲ್ಲೇ ಟರ್ನ್ ಮಾಡಿಕೊಂಡು ನಾವು ಬೀಡ್ಸ್ ಹತ್ರ ಒಂದು ಸಿಂಗಲ್ krosha ಮಾಡಿದ್ವಲ್ಲ, ಆ ಸಿಂಗಲ್ krosha ಒಳಗಡೆ ಹೋಗಿ ಇನ್ನೂ ಒಂದು ಸಿಂಗಲ್ krosha ಮತ್ತು ವಾಪಸ್ ಸೀದಾ ಇಟ್ಕೋಬೇಕು. ಇವಾಗ ಟೂ ಚೈನ್ ಹಾಕ್ಕೊಂಡು ನಿಡಲ್ ಮೇಲೆ ದಾರ ತಗೊಂಡು ಅದೇ ಫೈವ್ ಚೈನ್ ಗ್ಯಾಪ್ ಒಳಗಡೆ ಹೋಗಿ ದಾರ ತಂದು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು, ಸೊ ಡಬಲ್ ಕ್ರೋಶನ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಈ ಥರ ಮಾಡ್ಕೊತಾ ಹೋಗಬೇಕು. ನೋಡಿ ಸ್ಲ್ಯಾಂಟಿಂಗ್ ಆರ್ಚ್ ಆಗುತ್ತೆ, ಈ ಥರ ಕಾಣಿಸ್ತಾ ಇರುತ್ತೆ. ನೀವು ಫುಲ್ ಸ್ಯಾರಿಗೆ ಇದೇ ಥರ ಮಾಡ್ಕೊಂಡು ಹೋಗ್ಬೋದು, ಇಲ್ಲ ಕುಚ್ಚನ್ನು ಮಧ್ಯ ಮಧ್ಯೆ ಇಟ್ಕೋಬೋದು. ನಾನಿಲ್ಲಿ ಐದಾದಮೇಲೆ ಒಂದು ಕುಚ್ಚ ಆ ಥರ ಮಾಡ್ಕೊಂಡಿದ್ದೀನಿ. ನೀವು ಎರಡಾದಮೇಲೆ ಮೂರಾದಮೇಲೆ ನಿಮಗೆ ಯಾವ ಥರ ಬೇಕು ಆ ಥರ ಕುಚ್ಚನ್ನು ಇಟ್ಕೋಬೋದು, ಇಲ್ಲ ಇದೇ ಥರ ಬಾರ್ಡರು ಮಾಡ್ಕೋಬೋದು. ನಾನಿಲ್ಲಿ ಇವಾಗ ಎರಡು ಸಿಂಗಲ್ krosha ಮಾಡಿಕೊಂಡು ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಎರಡು ಸಿಂಗಲ್ krosha ಮಾಡಿಕೊಂಡೆ. ಮತ್ತು ಫೈವ್ ಚೈನ್ ಹಾಕಿ ಇದು ಕುಚ್ಚ ಹಾಕೋಕ್ಕೆ ಫೈವ್ ಚೈನ್ ಹಾಕಿ ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡಿಕೊಂಡೆ.
ಮತ್ತು ಇನ್ನೂ ಒಂದು ಸಿಂಗಲ್ ಕ್ರೋಶ ಹಾಕಿ ಲಾಕ್ ಮಾಡಿಕೊಂಡೆ. ಈ ಥರ ಮಾಡಿಕೊಂಡು ಇವಾಗ ಲಾಸ್ಟಲ್ಲಿ ಎರಡು ಚೈನ್ ಹಾಕ್ಕೊಂಡು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎರಡು ಚೈನ್ ಹಾಕ್ಕೊಂಡು ದಾರನ ಕಟ್ ಮಾಡಿ ನೀಡಲಿಂದ ದಾರನ ಆಚೆ ತಂದು ಈ ಥರ ಲಾಕ್ ಮಾಡಿಕೊಂಡೆ. ನೋಡಿ, ನಾನು ಐದು ಆದಮೇಲೆ ಒಂದು ಕುಚ್ಚ ಹಾಕೋದು ಆ ಥರ ಮಾಡಿ ತೋರಿಸಿದ್ದೀನಿ. ನಿಮ್ಗೆ ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು. ನೋಡಿ, ಇವಾಗ ಕುಚ್ಚ ಹಾಕಿದ್ದೀನಿ, ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ಈ ಥರ ಕಾಣಿಸ್ತಾ ಇರುತ್ತೆ. ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.